ನಿನ್ನ ಕೈ ಮುಗಿತ್ನ.
ಯಾಕೆ ಅಳ್ತೀನಿ ನೀನು?
ನಿಂದ್ರೊಳ ನಂದು ಹಾಕು.
ಏ ಯಾಕ್ಲೇ ಯಾಕ?
ಏಯ್
ಮುಂಗಲಿ ನಿಗರ್ತತಿ, ಹಾವು ಜೋತಾಡ್ತತಿ, ಹಿಂಗ ಹೆಂಗದ?
ಬರ್ದವ ಯಾರ?
ನೀ.
ನನ್ನ ಇಷ್ಟ. ಬೇಕಾದ ನಿಗರ್ಸುತ್ತನು, ಬೇಡದ ಮಲಗಿಸುತ್ತನು.
ಸಿನಿಮಾ ಹೆಸರು ಹೇಳಿ.
ಸಿನಿಮಾ ಹೆಸರು
ಹಾ.
ಹಾ, KGF.
KGF. ಮಚ್ಚಲ ಬಡ್ದನಗಪ್ಪ. ನೀ ಯಾರಿಗೆ ಹುಟ್ಟಿ?
ಏ ಯಾಕೋ ತುಂಬಾ ಬಂದೈತ ನಿಂದ ಯಾಕ?
ಏ
ನನ್ನ ಮೂರನೇ ನಾಟಕದ ಹೆಸರು.
ಓಹೋ ಹೋ.
ನಾಟಕ ಹೆಸರು ಆಯ್ತಾ?
ಹಾ ಆ
ಏ ನೀ ಯಾರಿಗೆ ಹುಟ್ಟಿಲಿ? ನಾಟಕ ಹೆಸರು ಬಾ ಚಂದ ಇಟ್ಟಿ.
ಹಾ ಯಾರಿಗೆ ಹುಟ್ಟಿ?
ಏ ಯಾಕ್ಲೆ ಹೆಂಗ ಅನ್ಸದ ಮೈಯಾಗ? ಚುಮು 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 ಅನ್ನೋದೈತೇನ?
ಗುಲು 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 ಗುಲು.
ಹೆಂಗ ಅಂತದ? ಏನದ?
ಇಲ್ಲಿ ಬಾ, ಇಲ್ಲಿ ಬಾ. ತಗದನ್ ತಗದನ್. ದಯವಿಟ್ಟು ಶಾಂತ ರೀತಿಯಿಂದ ಇರಬೇಕಾಗಿ ವಿನಂತಿ. ಯಾಕಪ್ಪ ಅಂತಂದ್ರೆ ಬಹಳ ದೂರಿಂದ ಬಹಳ ಹೆಸರು ಮಾಡಿರ್ತಕ್ಕಂಥ ಸಾಕಷ್ಟು ಕಲಾವಿದರನ್ನು ಕರೆಸ್ಯಾರ ತಮಗೆಲ್ಲ ಮನೋರಂಜನೆ ನೀಡಲಿಕ್ಕೆ.
ಹಲೋ.
ಕಮಿಟಿಯರಿಗೆ ತಾವೆಲ್ಲರೂ ಯಾರು ಸಪೋರ್ಟ್ ನೀಡ್ತೀರಿ, ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ. ಹಿಂಗೆ ಗಲಾಟೆ ಮಾಡಿದ್ರೆ ಕಾರ್ಯಕ್ರಮ ಸಕ್ಸಸ್ ಆಗಲ್ಲ. ದಯವಿಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ವೀಕ್ಷಣೆ ಮಾಡಬೇಕು. ನೀವು ಹಾಡು ಆಡಬೇಕಾದ್ರೆ, ಡ್ಯಾನ್ಸ್ ಮಾಡ್ಬೇಕಾದ್ರೆ ಗಲಾಟೆ ಕ್ಯಾಕಿ ಗೀಕಿ ಮಾಡ್ರೆ ನಡೀತದ. ಆದ್ರೆ ಕಾಮಿಡಿ ಮಾಡ್ಬೇಕಾದ್ರೆ ನಮ್ಮ ಮಾತು ನಿಮಗೆ ಅರ್ಥ ಆಗ್ಬೇಕಂದ್ರೆ ದಯವಿಟ್ಟು ಶಾಂತ ರೀತಿಯಿಂದ ಇರಬೇಕು. ಯಾಕಪ್ಪ ಅಂತಂದ್ರೆ ನಾ ಮಾತಾಡಿದ್ದು ನಿಮಗೆ ಅರ್ಥ ಆಗಬೇಕು ಅಂತಂದ್ರೆ ಶಾಂತ ಇರಬೇಕು. ನಾ ಮಾತಾಡಿದ್ದು ನಿಮಗೆ ಅರ್ಥ ಆಗಲಿಲ್ಲ ಅಂತಂದ್ರೆ ನಾಳೆ ಬೆಳಿಗ್ಗೆ ಅದಕ್ಕೂ ನೀವೇ ಬೈತೀರಿ. ದಯವಿಟ್ಟು ಶಾಂತ ಇರ್ರಿ, ಕಾರ್ಯಕ್ರಮ ಸಕ್ಸಸ್ ಆಗತ್ತೆ. ಅದೇ ರೀತಿ ಅಣ್ಣ ಸ್ವಲ್ಪ ಕೂರ್ರಿ, ಕೂರ್ರಿ, ಕೆಳಗಡೆ ಕೂರ್ರಿ. ದಯವಿಟ್ಟು ಕೈ ಮುಗಿದು ಕೂರ್ರಿ ಅಣ್ಣ. ಕಾರ್ಯಕ್ರಮ ಭಾಳ ಸಾಕಷ್ಟು ಕಲಾವಿದರು ಕರ್ಸ್ಯಾರ, ನಿಮ್ಮ ಮನೋರಂಜನೆ ನೀಡಕ್ಕೆ ಕರ್ಸ್ಯಾರ. ಕೂರ್ರಿ ಅಣ್ಣ, ಕೂರ್ರಿ, ಕೂರ್ರಿ ಅಣ್ಣ, ಕೂರ್ರಿ, ದಯವಿಟ್ಟು ಕೂರ್ರಿ. Okay okay. Shri Sharanabasaveshwara ಜಾತ್ರಾ ನಿಮಿತ್ತವಾಗಿ ನಮ್ಮನ್ನು ಕರೆಸಿ ತಮ್ಮನ್ನೆಲ್ಲ ನೋಡುವಂತಹ ಸೌಭಾಗ್ಯನ ತಲುಪಿಸಿಕೊಟ್ಟಿರ್ತಕ್ಕಂಥ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ತಂಡದ ಹೆಮ್ಮೆಯ ಜಾನಪದ ಗಾಯಕರು ಆಗಿರ್ತಕ್ಕಂಥ, ನಾಯಕರು ಆಗಿರ್ತಕ್ಕಂಥ ಮ್ಯೂಸಿಕ್ ಮೈಲಾರರು ಕೂಡ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದೀಗ ಒಂದು ವಿಶೇಷವಾಗಿರ್ತಕ್ಕಂಥ ಕಾಮಿಡಿ ಸ್ಕಿಟ್ಟನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸಬೇಕು ಅಂತ ಹೇಳ್ತಾ ಈಗ ಒಂದು ವಿಶೇಷವಾಗಿರ್ತಕ್ಕಂಥ ಕಾಮಿಡಿ ಸ್ಕಿಟ್ಟನ್ನು ತೆಗೆದುಕೊಂಡು ಬರ್ತಾ ಇದ್ದೀವಿ. ನೋಡಿ ಆನಂದಿಸಿ ಅಂತ ಹೇಳ್ತಾ.
ಕಲ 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 ಕಲ.
ಸರ ಇಲ್ಲಿ ಎಷ್ಟು ಮಂದಿ ನಿಂತಾರಲ್ಲ ಎಲ್ಲರಿಗೂ ಗೊತ್ತೈತ್ ಲಕ ಲಕ ಅನ್ನೋದು. ಎರಡನೇದೇನದ?
ತಾಬಣಿ ಬೋಗಣಿ ತಾಬಣಿ ಬೋಗಣಿ.
ಮಾರಕ್ ಹೋಗ್ತಿದ್ದೇನೆ ಮೊದ್ಲು.
ಹಾಕಿನ್ರಿ.
ಒಂದು ಕೊಟ್ಟ ಅಂದ್ರ ನೋಡ, ಸುಮ್ ನಿಂದ್ರೆ ಎದಕ್ ಬಂದಿ ನಾವಿಲ್ಲಿ?
ನಾವಿಲ್ಲಿ ಅಡಿಷನ್ ತಗೊಳಕ್ ಬಂದೀವ್ರಿ.
ಎಲ್ರು ಹೆಂಗಿದ್ದೀರಿ? ದಯವಿಟ್ಟು ಅಣ್ಣ ನೀವು ಶಾಂತ ಆಗಿದ್ರೆ ನಮ್ಮ ಮಾತಾಡಿದ್ ನಿಮ್ಗೆ ಗೊತ್ತಾಗತ್ತ. ನೀವು ಗಲಾಟೆ ಮಾಡಕತ್ರ ದೇವ್ರ ಅಣಗೂ ಏನೂ ಗೊತ್ತಾಗಂಗಿಲ್ಲ.
ಕಾಕ ನೀ ಶಾಂತ ಆಗಿರು ಮೊದ್ಲ, ಮಾತಾಡೋಣ ಅಂತ ಬೆಳತನಕ ಮಾತಾಡೋಣ ಇವತ್ತ. ಎಲ್ರು ಹೆಂಗಿದ್ದೀರಿ? ಆರಾಮಿದ್ದೀರಲ್ರಿ?
ಆರಾಮ್ ಇದ್ದದ್ಕ ಬಂದ್ ಕೂತಾರ್ರಿ.
ಅದು ನಂಗ ಗೊತ್ತೈತ್ರಿ.
ಗೊತ್ತಿದ್ರ ಆತ್ರಿ.
ಆಯ್ತಿಲ್ಲ, ಅವ್ರಿಗೆ ನನ್ನ ಬಗ್ಗೆ ಪರಿಚಯ ಮಾಡ್ಕೊಡು, ಫುಲ್ ಬಿಲ್ಡಪ್ ಆಗೆಲ್ಲ ಹೇಳ.
ಹಾ. ಪಾಸ್ಲಕ್ಕ ನನ್ನ ಬಗ್ಗೆ ಹೇಳೋಣ.
ದೊಡ್ಡಕ್ಕಿ ನಾಳೆ ನನ್ನ ಬಗ್ಗೆ ಹೇಳ.
ನಾನು ದೊಡ್ಡವದ ನೋಡಿಲ್ಲಿ.
ನೀನ ಏನಾಗೋದಿಗೆ ನಿನ್ ಬಗ್ಗೆ ಹೇಳವ?
ದೊಡ್ಡವದನ. ಹಾ.
ಹೇಳ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವ, ಈಟು ಉದ್ದ ಹೆಸರು
ನಮ್ಮ ಹೊಲ ಅಷ್ಟು ಉದ್ದವು, ನಾ ಅಟ್ಟ ಐತ ಅದನ್ನ
ಬ್ಯಾಡಪ್ಪ, ಕಟ್ ಮಾಡ್ಕೋ, ಕರೆ ಗಾವಾಗೋಲ್ಲ.
ಕಾಟ್ ಮಾಡ್ಕೊಳಕ್ ಬರ್ಲೇವು.
ನಿನ್ ಮುಗೀತಿಲ್ಲ, ನನ್ನ ಬಗ್ಗೆ ಹೇಳ.
ಹಾ. ಇವರು ಪಲ್ಲಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾರ ಒಂದು ರಾತ್ರಿ ಆದ್ರೂ ಸಾಲಂಗಿಲ್ಲ.
ಏಯ್, ಏನ್ ತಿಳ್ಕೊಬೇಕು ಅವರೆಲ್ಲ?
ಹೊಲ ಅಷ್ಟು ಪವಾಡದವ ಅಂತ ಹೇಳತ್ತೀನ.
ಅದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ.
ಹಾ, ಇವರು ಪಲ್ಲಕ್ ಅಂತ ಹೇಳ್ರಿ. ಸಿನಿಮಾ ಡೈರೆಕ್ಟರ್ ಅದಾರ್ರಿ ಇವರು. ಇವರು ಒಂದು 100 ಸಿನಿಮಾ ಮಾಡಿದಾರ್ರಿ. 100 ಸಿನಿಮಾ. ಆ 100 ಸಿನಿಮಾ ಇಷ್ಟು ಕೆಟ್ಟ ಓಡಿದಾವ ಅಂದ್ರ ಆತ ಓಡ್ಕೊಂತ ಹೋಗ್ಬಿಟ್ಟವ್ರ ಅವು.
ಏ ಹೊಗಳಾಕತ್ತೀಯೋ ಚಂದ ಉಗುಳಾಕತ್ತೀಯೋ?
ಹೊಗಳತ್ತೀನ.
ಹಿಂಗ ಬ್ಯಾಡ,
ಮತ್ತೆ ಹೆಂಗ ಬೇಕ?
ಚಂದ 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 ಹೊಗಳಿ ಹೇಳ. ಹಿಂಗ ಬ್ಯಾಡ, ನಂಗೆ 100 ಸಿನಿಮಾ ಬ್ಯಾಡ, ಜಸ್ಟ್ 3 ಸಿನಿಮಾ ಬಗ್ಗೆ ಹೇಳ ಸಾಕ.
ಹಾ, ಚೆನ್ನಾಗಿ ಹೇಳ. ಹಾ ಹಾ, 100 ಸಿನಿಮಾ ಓಡಿ ಹೋದ್ವು ಅಂತೇಳಿ ಇನ್ನು 3 ಸಿನಿಮಾ ಮಾಡಿರ್ರಿ. ಏ, ಒಂದನೇ ಸಿನಿಮಾ ಐತ್ರಿ, ಭಾರಿ ಇತ್ತು, ಮಸ್ತ್ ಇತ್ತು, ಬೆಂಕಿ ಅಂತೇಳಿ ಮಾಡಿರ್ರಿ.
ಹಾ, ಬೆಂಕಿ ರೀ ಬೆಂಕಿ.
ಸುಟ್ಕೊಂಡ ಹೋತ್ರಿ.
ಯಾಕೆ ತಮ್ಮ ಏನಾರು ಸಿಟ್ಟೈತೆ ನನ್ ಮ್ಯಾಗ?
ಇಲ್ಲ, ಹೊಗಳತ್ತೀನ. ಹೌದಿಲ್ರಿ, ಹೊಗಳತ್ತೀನ ಹೊಗಳತ್ತೀನ.
ಏನ್ ಹೊಗಳಾಕತ್ತಾನಪ್ಪ, ಹಿಂಗ ಬ್ಯಾಡ,
ಮತ್ತೆ ಹೆಂಗಾರ ಬೇಕ?
ಚಂದ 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 ಹೊಗಳಿ ಮರ ತೆಗಿಬೇಡ, ಚಂದ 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 ಚಂದ.
ಹಾ, ಇನ್ನು ಎರಡನೇ ಸಿನಿಮಾ. ಹ್ಞೂ, ಚೆನ್ನಾಗಿ ಹೌದು.
ಹಾ ಹಾ,
ಹಾ, ಚೆನ್ನಾಗಿ. ಇನ್ನು ಎರಡನೇ ಸಿನಿಮಾ ರೀ, ಯಾವುದು ಭಾರಿ ಇತ್ತು, ನೀರು ಅಂತೇಳಿ ಮಾಡಿರ್ರಿ.
ನೀರ್ರಿ ನೀರ್.
ಹರ್ಕೊಂಡ ಹೋತ್ರಿ.
ಯಾಕೋ ತುಂಬೆ ಬಂದತ್ಲೆ ನಿಂದ?
ಇಲ್ಲ, ಖಾಲಿ ಆಗಿ ಬಂದತ್ತೆ.
ಯಾಕೆ ಸಿಟ್ಟೇನಾರ ಐತೆ ಮನಸ್ದಾಗ?
ಏ ಇಲ್ರಿ,
ಹಿಂಗ್ಯಾಕೆ ಮಾಡತ್ತಿ ಹೇಳಿ ನೀ ತಮ್ಮ ನನಗ?
ಹೊಗಳತ್ತಿನ.
ಹಿಂಗೆಲ್ಲ ಮಾಡ್ಬೇಡಿ ನಂಗ.
ಈ ಸ್ವರ ಚೆನ್ನಾಗಿ ಹೋಗುತ್ತೆ.
ಸ್ವಲ್ಪ ಚಂದಾಗ್ಯಾಳ. ಮೂರನೇ ಸಿನಿಮಾ ಚಂದ ಆಗ್ಯಾವ.
ಹಾ ಹಾ, ಮೂರನೇ ಸಿನಿಮಾ ರೀ. ಏ ಭಾರಿ ರೀ, ಅಗದಿ ಲವ್ ಸ್ಟೋರಿ ಸಿನಿಮಾ ರೀ. ಅಕ್ಕಾರ ಹೆಂಗ ಕುಂತು ಬರ್ದಾರಂದ್ರ ಅಗದಿ ಒಂದು ತಿಂಗಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ್ರಿ.
ಅವ್ರು ಕೇಳಿದ್ರೆ ನಿಮ್ಮ ಅಕ್ಕ ಜಳಕ ಮಾಡಲಿಲ್ಲ ಅಂತಂದ.
ಯಾವ ಹೇಳು ಪದ್ಧತಿ ಐತಿ ಹೇಳತ್ತಿನ.
ಇದು ಹೇಳ್ಬೇಕ?
ಹಾ, ಅಗದಿ ಲವ್ ಸ್ಟೋರಿ ಸಿನಿಮಾ ರೀ.
ಹೇಳಪ್ಪ, ಏನಾರು ಉಳ್ಸಾತಿ ಹೇಳ.
ಹುಡ್ಗ ಹುಡುಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗೆ ಕುಂತಿರ್ತಾರ. ಹಗ್ ಮಾಡಿ ಕಿಸ್ ಮಾಡಿ ಓಡಿ ಹೋಗೋ ಸೀನ್ ಇರ್ತೈತಿ. ಅಕ್ಕಾರ ಏನು ಆಕ್ಷನ್ ಕಟ್ ಅಂದ್ರು ಓಡಿ ಹೋದವ್ರು ಅವರು ಏನೂ ಬಂದಿಲ್ಲ.
ಲೇ, ಅವ್ರು ಓಡೋದ್ರ ನಾ ಏನ್ ಮಾಡ್ಲಿಲ್ಲ?
ನೀನ್ ಮಾಡ್ತೇವೆ, ನೀ ಮಾಡಿದ್ರ ಐತಿ.
ನನ್ ಬುಡಕ್ಕೆ ಯಾಕೆ ಬರ್ತಿಲ್ಲ ನೀನ?
ನೀನ್ ಬಿಡಕ್ ಯಾರು ಬಂದಾರ?
ಸುಮ್ಮನೆ ಅದಕ್ಕೆ ಬೇಡ ಬೇಡ ಅಂತ ಹೊಸ ಸಿನಿಮಾ ಆಡಿಷನ್ ಇಟ್ಟಿವ್ರಿ. ಏನೋ ಆಡಿಷನ್ ಕೊಡೋರಿದ್ರೇನ?
ಯಾರು ಬರ್ತೀರಿ?
ಯಾರು ಬರ್ತೀರಿ?
ಟ್ರಿಂಗ್ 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 ಟ್ರಿಂಗ್.
ಭಾಳ ಆದ್ರಪ್ಪ ಹೀರೋಗಳ, ಆಮೇಲೆ ತಗೋತೀನಿ ನಿಮ್ದು. ಹಲೋ.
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 ನಮಸ್ಕಾರ.
ನಮಸ್ಕಾರ.
ಇಲ್ಲೇನೋ ಅರಳು ಗುಂಡಿಗಾಗೇನೋ ಎಬ್ಸಿರಿ ಅಂತ.
ಏ ಒಟ್ಟ ನಿಂದ್ರ ಒಲ್ವ್ರಿ.
ಹಂಗಲ್ರಿ, ಇಲ್ಲೇನೋ ಆಡಿಷನ್ ಇಟ್ರಿ ಅಂತ.
ಹಾ? ಏ ಫುಲ್ ಇಟ್ಟಿವ್ರಿ, ಬರ್ರಿ ಬರ್ರಿ ಬರ್ರಿ.
ಹ್ಞೂ ರೀ, ನಾನು ಆಡಿಷನ್ ಕೊಡ್ಬೇಕಂತ ಮಾಡೀನಿ, ಕೊಡ್ಲ್ಯಾ?
ಏ ಬರ್ರಲ್ರಿ.
ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತರಿ?
ನಾನು ಸಂಡಾಸ್ ಕುಂತಿದ್ದೆ.
ಛೀ, ಥೂ, ಛೀ.
ಅಯ್ಯ, ನೀನ ಕೂತಂಗ್ ಮಾಡ್ತಿಲ್ಲ ಬಾಯಿ.
ಏಯ್, ನಂಗೆ ಯಾಕೆ ಹೇಳತ್ತಿಲ್ಲ?
ನಾನು ಸಂಡಾಸ್ ಕುಂತಿದ್ದೆ.
ಹಾ.
ಇಲ್ಲಿ ತೊಳ್ಕೊಬೇಕಂದ್ರೆ ನೀರು ಇರಾಕಿಲ್ಲ.
ಥೋ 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 ಥೋ. ಹಾ.
ಇಲ್ಲೊಂದು ಹಾಳಿ ಬಿದ್ದಿತ್ತು.
ಹಾ.
ವರ್ಷ ತೆಗೆದು ನೋಡ್ತು ನಿಮ್ದರ್ರಿಪ್ಪ.
ಏಯ್, ಏನದ?
ಅದು ಆಡಿಷನ್ ಹಾಳಿ.
ಹಾ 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 ಹಾ.
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡೀನಿ, ಕೊಡ್ಲೆ?
ಬರ್ರಲ್ಲ, ಬರ್ರಿ ಬರ್ರಿ ಬರ್ರಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಲೇ, ಪೋಸ್ಟರ್ ಎಲ್ಲ ಅಂಟಿಸ್ ಬಂದಿಲ್ಲ.
ನಾನು ಲೈಟ್ ಕಮ್ಮಿ ಕನ್ಸಿದ್ನಿ, ಅದು ಕೆಳಗೆ ಬಿದ್ದೈತಿ. ನಾನು ಮಾಡ್ಲಿ?
ಎಲ್ಲೆಲ್ಲ ಯೂಸ್ ಮಾಡ್ಕೊಳ್ತಾರ ಕೆಲವು ಮಂದಿ. ಥೋ.
ಕಣ್ಣಿನೊಳಗ ಶುರುವಾದ ಪ್ರೀತಿ.
ಫುಲ್ ಓಡ್ಸೋಣ.
ಹಾ.
ಒಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅಪ್ಪಾಜಿ ಗುಂಡಿ ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಸಣ್ಣ ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಬರಬಾರ್ದು ಅಣ್ಣಾರ. ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿಪ್ಪ? ಹೋಗಪ್ಪಾಜಿ, ಹೋಗ್.
ಸಣ್ಣ ಮಗ?
ಹಾ.
ಯಾರು?
ನೀ.
ನಿನ್ನವನು ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ ನಾವು? ನೀನು ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಏನ್ಲೆ?
ಏ, ಇಬ್ಬರು ಅಷ್ಟೇ ಬಿಡ್ರಿ.
ಇಬ್ಬರು ಅಟ್ಟದೀವಲ್ಲ.
ಹಾ.
ಹಾ.
ಅಂದಂಗ ಯಾರು ಗೊತ್ತಾಗ್ಲಿಲ್ಲ?
ನಾರೇ.
ಹಾ.
ಸಂಡಾಸ್.
ಥೂ, ಸಂಡಾಸ.
ಹ್ಞೂ ರೀ, ಫೋನ್ ಮಾಡಿದ್ನಲ್ರಿ.
ಓ, ನೀವು ಅಣ್ಣ ಅಕ್ಕಾರ.
ಓ.
ಓ ಅಕ್ಕಾರ.
ಹೇಳು.
ಸಂಡಾಸ್ ಬಂದೈತ್ರಿ.
ನಿಂದೇನ್ ಲೈಟ್ ಮಂದ್ಯಾಗ ನೀ ಎಲ್ಲಿ ಹೋಗವ? ಇನ್ನೊಂದ್ 5 ನಿಮಿಷ ಹಂಗ ಒತ್ತಾಗಿಟ್ಕೋ, ಆಮ್ಯಾಗ ಹೋಗಕ್ಕೆ.
ಅಲ್ರಿ ಅಕ್ಕಾರ, ಆಗಲೇ ಫೋನ್ ಹಚ್ಚತ್ತಲ್ರಿ ಸಂಡಾಸ. ಇಲ್ಲೇ ಬಂದೈತ್ರಿ ಅದ.
ಫೋನ್ ಹಚ್ಚ ಸರಿ. ಯಾವ ಕೊಡ ಕೊಡ. ಅಯ್ಯಯ್ಯೋ.
ಉಳ್ಳಾಗಡ್ಡಿ ತೊಗೊಂಬರ್ರಿ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಹೂವ ಪಾಪ ಅಣ್ಣ. ಏ, ಮುಚ್ಬಾಯ್. ಕಬ್ಬಣ ಗಿಬ್ಬಣ ಇಟ್ಟಿರೇನ್ರಿ ಯಾರನ್ ಕಡೆ? ಚಾವಿ ಕಬ್ಬಣ ಇದ್ರ ನೋಡ್ರಿ ಒಂಚೂರು. ಮೊಬೈಲ್ ಏನ್ ಕೆಲಸ ಆಗ್ಬೇಕಪ್ಪ.
ಏ.
ಈಗ.
ಏನು ಗಿಚ್ಚದಾಳು?
ಪಾಪ.
ವಾ.
ಇಂಥ ರೋಗ ಕುದುರೆ ಜಡ್ಡ. ದೂರ ಸರಿ ನೀ, ಸರಿ ಹಚ್ ಹಚ್.
ಛೇ ಛೇ ಛೇ. ಏ, ರೋಗ ಐತ್ರಿ ಇವಂಗ.
ಇದ್ರ ಸರಿ ಹಚ್.
ಏ, ರೋಗ ಅಲ್ರಿ ಇದು.
ಏ ಸರಿ, ದೂರ ಸರಿ, ದೂರ ಸರಿ.
ಏ ಹೋಗ್ರಿ, ರೋಗ ಅಲ್ಲಿದು.
ಹಾ.
ನಿಮ್ಮ ನೋಡಿನಲ್ಲ, ನಂದು ಯಾವ್ದು ಬಿಡ್ತೀರಿ?
ಹಾ. ಏಯ್.
ಏಯ್, ಯಾಕ್ಲೆ? ಏನ್ ಮಾತಾಡೋದು?
ಹ್ಯಾಂಗತ್ ಮೈಗೆ?
ಏನ್?
ಹುರ್ಪ ಹುರ್ಪ.
ಹುರುಪ. ಹಾ, ಎಬಸ್ ಎಬಸ್.
ಹುರುಪ ನೀನ್ ಹುರುಪ ಯಾರ ಕೈಯಾಗೈತೆಪ್ಪ? ಬೆಳ್ಳ ಬೆಳತನಕ ಎಬ್ಬಸ್ಕೋ. ಯಾರ್ ನೀನ?
I am ಸಂಡಾಸ್.
ಅಯ್ಯ ಚಂದ ಇಟ್ರು ಬಿಡ. ನಿನ್ನ ಹೆಸರು ಸಂಡಾಸ್?
ಫೋನ್ ಮಾಡಿದ್ನಲ್ರಿ.
ನಿನ್ನ ಹೆಸರು ಸಂಡಾಸೇನ?
ಏ ನಮ್ಮ ಅಪ್ಪ ದೊಡ್ಡ ಆಸೆ ಐತ್ರಿ, ಒಟ್ಟ ನಮ್ಮ ಮಗನ ಹೆಸರು ಇಡೀ ಊರ್ ಮಂದೆಲ್ಲ ಕರಿಬೇಕಂತೇಳಿ,
ಏನಂತ್ರಿ?
ಹ್ಮ್.
ಹಾ ಹಾ ಹಾ,
ಅದಕ್ಕೆ ಸಂಡಾಸ್ ಅಂತ ಇಟ್ಟಾರ್ರಿ.
ಓ, ಇದನ್ನ ಸಂಡಾಸ್ ಮಾಡ್ಕೊಂತ ಇಟ್ಬಿಟ್ಟಾರ್ರಿ.
ಇದನ್ನ ಮಾಡ್ಕೊಂತಿಟ್ಟಿಲ್ಲಪ್ಪ, ಇದನ್ನ ಸಾರ ಆಡ್ಸ್ಕೊಂತಿಟ್ಟಾರ ಇದನ್ನ. ಯಾರ್ ನೀನೆ?
ಫೋನ್ ಮಾಡಿದ್ನಲ್ರಿ.
ನೀವೇನ? ಬರ್ರಿ ಬರ್ರಿ, ಭಾಳ ಖುಷಿ ಆತ್ ನೋಡ್ರಿ.
ಇದರ್ರಪ್ಪ.
ಇವು ಕೈ ಮುಗಿದ ಕಾಲು ಬೀಳ್ತೇನ್ರಿ.
ಯಾಕೆ ಅಳ್ತೀಯಪ್ಪ ನೀ?
ಯವ್ವಾ!
ಅಯ್ಯೋ
ಯವ್ವಾ!
ಯಾಕ?
ಈಗ ಮಾಡ್ರಿ ಇಲ್ಲಿ.
ಹಾ ಹಾ,
ಯವ್ವಾ! ನಿನ್ನ ಕೈ ಮುಗಿತ್ನ, ನಿಂದ್ರೊಳ ನಂದು ಹಾಕು.
ಯಾಕೆ ಅಳ್ತೀನಿ ನೀನು? ಏ ಯಾಕ್ಲೇ ಯಾಕ?
ಏಯ್,
ಏನ್
ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರಿ ಅಂದೆ.
ಮತ್ ಹಿಂಗಾರ ಹೇಳು ಮಾರಾಯ.
ನಾ ಹಂಗೆ ಹೇಳಿನ ಹೊಲೆ, ಇಲ್ಲಿ ಗೊತ್ತಾಗ್ಬೇಕ ಬೇಡ.
ಸಿನಿಮಾದಾಗ?
ಹಾ
ನಮ್ಮ ಸಿನಿಮಾದಾಗ ನೀ ಬರೋದು ಹೆಚ್ಚ, ನಾವು ಹಾಕೊಳ್ಳೋದು ಹೆಚ್ಚ. ನೋಡಪ್ಪ, ಸಿನಿಮಾ ಮಾಡ್ಬೇಕಂದ್ರ ಅನುಭವ ಹೆಚ್ಚಿರ್ಬೇಕು. ನಿನಗೇನಾರ ಅನುಭವ ಅದಾವ?
ಒಂದ ಎರಡು ನನ್ನ
ಹಾ
ಹಾ, ಬಾಳ.
ಭಾಳ ಅನುಭವ ನನಗ, ಭಾಳ.
ಹೌದಾ? ಹೇಳೋದು ಬಿಡಿಸಿ ಒಂದಿಷ್ಟು ಏನೇ ಅನುಭವ ಅದಾವ ಅಂತಂದು.
ನಾ ಸಿನಿಮಾ ಅಟ್ಟ ಮಾಡಿಲ್ರಿ,
ಹಾ,
ಹಾ,
ನಾ ಸುಮಾರು ನಾಟಕ ಬರ್ದೀನಿ ನಾ.
ಅಯ್ಯೋ,
ನಾಟಕ ಬರ್ದಿ?
ಹ್ಞೂ ರೀ, ಸಾಮಾಜಿಕ ನಾಟಕ.
ಯಾವ್ದಾದ್ರು ಬರ್ದಿ ಹೇಳ ಒಂಚೂರು. ಹಾ
ಸಾಮಾಜಿಕ ನಾಟಕ
ಹ್ಞೂ ರೀ.
ಹೇಳ, ಯಾವ್ಯಾವ ಬರ್ದಿ?
ಯಾವ್ಯಾವ್ರವ?
ಮೊದಲ ನಾಟಕದ ಹೆಸರು ನಿಗರಿ ನಿಂತ ಮುಂಗಲಿ.
ಹಾ ರೀ. ನಿಗರ್ ನಿಂತ ಮುಂಗುಲಿ.
ಹಾ ಹೌದ್ರಿ.
ಮುಂಗ್ಲಿ ನಿಗಿರ್ತೈತಿ? ಹೌದ?
ಹಾ ಬರ್ದವ ಯಾರ?
ಹಾ, ನೀನ
ಏನ?
ನನ್ನ ಇಷ್ಟ.
ಬರ್ದ ಯಾವ? ನೀನ.
ಆ ಎರಡನೇ ನಾಟಕದ ಹೆಸರು
ಆಯ್ತು.
ಹಾ,
ಜ್ಯೋತಿ ಬಿದ್ದ ಹಾವು.
ಏ ಮುಂಗುಲಿ ನಿಗರ್ತೈತಿ, ಹಾವು ಜೋತಾಡ್ತೈತಿ, ಹಿಂಗ ಹೆಂಗದ?
ಬರ್ದವ ಯಾರ?
ನೀ
ನೀನ
ನನ್ನ ಇಷ್ಟ. ಬೇಕಾದ ನಿಗರ್ ಸುತ್ತನು, ಬೇಡದ ಮಲ್ಲಿಗೆ ಸುತ್ತನು.
ಬರ್ದವ್ ನೀನ.
ಈಗ ನಿಗರ್.
ಸೈತ್ರು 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 ಸೈತ್ರು.
ಲೈಟ್ ಲೈಟ್ ಲೈಟ್
ಏನಲ್ಲ ಆಯ್ತು, ನಿನ್ನ ಮನಿ ಮುರಿತಪ್ಪ. ಒಯ್ಕೋ, ಎಟ್ಟರಾಗ ಟೈಮ್ ಪಾಸ್ ಮಾಡ್ಬೇಕೀಗ. ಹಾ
ಅಲ್ಲ, ನಿಗರಿತ್ತು ಜೋತಾಡ್ತು. ನೆಕ್ಸ್ಟ್.
ಏ ಇದು ಭಾರಿ ಐತ್ರಿ,
ಹಾ
ಹಾ ರೀ,
ಇದು ಅದ್ಭುತ.
ಹಾ
ಹಾ ರೀ.
ನೀ ಯಾರಿಗ ಹುಟ್ಟಿ?
ಏಯ್, ನಾ ನಮ್ಮ ಅಪ್ಪ ಹುಟ್ಟಿನ, ನಾ ನಮ್ಮ ಅಪ್ಪ ಹುಟ್ಟಿನ.
ಆ
ಹಾ
ಆಗ
ಹಾ?
ಏನ
ಹೇಳಂತಿರ ಈ ನಮೂನಿ ಹೇಳೋದ,
ಯಾಕ?
ಏ
ನಾಲ್ಕು ಮಂದಿ ನಂಬಕದನ್ನ.
ಏ
ಹಾ, ನಮ್ಮ ಅಪ್ಪ ನಂಬಿರ ಸಾಕ.
ಆಗ ನೀ ಯಾರಿಗ ಹುಟ್ಟಿ?
ಹಾ, ನಾ ನಮ್ಮ ಅಪ್ಪ ಹುಟ್ಟಿನು.
ಜಯ ಮಂಗಲಂ ಜನ್ಮ ಪಾರ್ವತಿ ಶಿವರ ಮಹಾದೇವ್. ಹ್ಮ್ ಆ ಅಲ್ಲ, ಇದು ನೀ ಯಾರು ಹುಟ್ಟಿ?
ಏನಂದಿ? ಏ ಯಾಕ್ಲೆ ಹೆಂಗ ಅನ್ಸದ ಮೈಯಾಗ? ಚುಮು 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 ಅನ್ನತೈತೇನ?
ಗುಲು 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 ಗುಲು.
ಹೆಂಗ ಅಂತದ? ಏನದ?
ನೀ ಯಾರು ಹುಟ್ಟಿ?
ಏ ನಮ್ಮ ಅಪ್ಪ ಕೊಟ್ಟಿದ್ಲೆ, ಎರಡ್ ಸಲ ಹೇಳ್ಬೇಕದನ್ನ.
ಏ ನಾವು ಮಂದಿ ಹುಟ್ಟವನ?
ಹಾ.
ನಾವು ನಮ್ಮ ಅಪ್ಪಗೂ ಹುಟ್ಟೆವು.
ಇದು ಸುಳ್ಳು ಇದ.
ಆದ್ರೂ ನೀ ಯಾರು ಹುಟ್ಟಿ?
ಏ ಯಾಕೋ ತುಂಬಾ ಬಂದೈತ ನಿಂದ, ಯಾಕ?
ಏ
ನನ್ನ ಮೂರನೇ ನಾಟಕದ ಹೆಸರು.
ಓಹೋ ಹೋ ಹೋ.
ನಾಟಕ ಹೆಸರು ಆಯ್ತ?
ಹಾ ಆ
ಏ ನೀ ಯಾರಿಗೆ ಹುಟ್ಟಿಲಿ? ನಾಟಕ ಹೆಸರು ಬಾ ಚಂದ ಇಟ್ಟಿ.
ಹಾ
ನೀ ಯಾರಿಗ ಹುಟ್ಟಿ? ನಾಟಕ ಮಸ್ತ.
ಮತ್ತೆ ನಾ ಅನುಭವ ಅದಾವ ಸಿನಿಮಾ ಮಾಡಿದ?
ಏ ಮಾಡಿನಲ್ರಿ, ಸುಮಾರು ಸಿನಿಮಾ ಮಾಡಿನ.
ಏನ್ ಮಾಡಿ?
ಓ, ನೀವು ಮಾಡಿದ್ದಲ್ಲ ಸುಮಾರ.
ಹೊಳ್ ತಿರ್ಗಿ ಒಂದು ಸಿನಿಮಾ ಕಟ್ಟಿ ಬರ್ದನ್ನ.
ಹೌದಾ?
ಹಾ ಇದ್ರಾಗ
ಸಿನಿಮಾ ಹೆಸರು ಹೇಳಿ ಸಾಕು.
ಇಲ್ಲ, ಸಿನಿಮಾ ಕಟ್ಟಿ ಬರ್ದನ್ರಿ ನಾ.
ಸಿನಿಮಾ ಹೆಸರು ಹೇಳಿ.
ಸಿನಿಮಾ ಹೆಸರು
ಹಾ,
ಹಾ, KGF.
KGF. ಮಚ್ಚಲ ಬರ್ದನಗ ಅಪ್ಪ.
KGF ನೋಡಿ ನೀವು ಸುಳ್ಳು ಹೇಳಾತಿ.
ಏ ಮಾಡೀನ್ರಿ ನಾ.
ಏ ಎಲ್ಲಿ ಹೋದ್ರಾಗ
ಎಷ್ಟು ಸುಳ್ಳು ಮಾತಾಡ್ತಿ?
ಏನ್ರಿ ರಾಕಿ ಸರ್ ಎಸ್ ಅವ್ರಿಗೆ ಸಾವಿರಾರು ಮಂದಿ ಮಾಡ್ತಿರ್ತಾರ
ಹಾ
ಏನ?
ಜೈಕಾರ.
ಹಾ, ಜೈಕಾರ.
ಆ 1000 ಮಂದಿ ನಟ್ ನಡ್ಬರ್ಕ ನಾನದನ್ರಿ.
ಹೋದ್ ಸುಳ್ಳಿ ಮಗನ ಗ್ರಾಫಿಕ್ಸ್ ಅಲ್ಲೇ ಅದ, ಗ್ರಾಫಿಕ್ಸ್ ಅದ.
ಹಾ, ಗ್ರಾಫಿಕ್ಸ್ ಅದ.
ಗ್ರಾಪ್ ನಾ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾದಾಗ ಮಾಡಿ ಕೇಳೋರು ಯಾರಿಲ್ಲೋ.
ಮತ್ತೆ ಸಿನಿಮಾ ಮಾಡಿ? ಅವ್ವ, ಅವ್ರ ಜೋಡಿನೂ ಮಾಡಿ.
ಹ್ಞೂ ರೀ.
ಯೂಟ್ಯೂಬ್ದವ್ರು ಬಂದಾರ, ನೀ ಚಿಂತೆ ಮಾಡಬೇಡ, ಕೇಬಲ್ ಚುಚ್ಚಾರ ಅವ್ರ.
ಆ ಕಾಪರೇಟ್ಸ್ ಬೀಳ್ತೈತು. ಹಾ
ಯಾವ್ದು ಮಾಡಿ?
ನಾ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾದಾಗ ಮಾಡೀನ್ರಿ.
ಹೂ ಅನ್ನೋರ್ದು.
ಅವ್ರ ಜೋಡಿನೂ ಮಾಡಿ?
ಹ್ಞೂ ರೀ ಹ್ಞೂ ರೀ, ಅವಾಗ ಉದುರ್ಸ್ಯಾರ್ರಿ.
ಅಷ್ಟು ಹಳೆ ಸಿನಿಮಾಗಳು ಮಾಡಿ?
ಹ್ಞೂ ರೀ.
ಯಾವ್ದು?
ಭಗತ್ ಕುಂಬಾರ್.
ಏ
ಭಕ್ತ ಕುಂಬಾರದ, ಭಗತ್ ಕುಂಬಾರಲ್ಲ.
ಆಗ ಭಗತ್ ಕುಂಬಾತು, ಈಗ ಭಕ್ತ ಕುಂಬಾರ್.
ಹಾ, ನಿನ್ನ ಕೈ ಸಿಕ್ಕಂಗ ಆಯ್ತದ.
ಅದ್ರಾಗ ನೀ ಎಲ್ಲಿದಿ?
ಹಾ ಡಾಕ್ಟರ್ ರಾಜ್ಕುಮಾರ್ ಅವರು
ಅದ್ರಾಗ ನೀ ಎಲ್ಲಿದಿ?
ಹಾ,
ಕೆಸರು ತುಳಿತಿರ್ತಾರ್ರಿ.
ಹಾ
ಯಪ್ಪು
ಹಾ ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ್ರಿ.
ಹಾ ರೀ, ಯಪ್ಪು ಚೇ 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 ಚೇ.
ಹಾ
ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ್ರಿ.
ಹಾ,
ಹೌದ್ರಿಪ್ಪ, ಆ ಕೂಸನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಅಂತ ಹೋದಾಡ್ತಾರ್ರಿ.
ಆ ಕೂಸ ನಾನ್ರಿ.
ಒಬ್ಬೊಬ್ಬ ಆಗಿನ ಕೂಸ ಆಗಿನ ಕರ್ನಾಟಕ ಪೀಸ್ ನಾನೇ.
ಆಗಿನ ಕೂಸ.
ಹ್ಞೂ ರೀ ಹ್ಞೂ ರೀ.
ಏ ಭಾಳ ಅನುಭವ ಐತಪ್ಪ ನಿನಗ.
ಹೌದು ಹುಲಿಯ.
ಸಿನಿಮಾ ಬಿಡ್ರಿ, ನಮ್ಮ ಮಾಸ್ತರ್ ಹೆಂಗದ ನೋಡ್ರಿ ಇಲ್ಲಿ.
ಏ ಬ್ಯಾಂಕ್ ಅದ ನಿಮ್ಮ ಮಾಸ್ತರ? ನಿಮ್ಮ ಮಾಸ್ತರ್ ಬಗ್ಗೆ ಏನಾರ ಗೊತ್ತದವೇನ?
ಬರ್ರಿ, ಗೊತ್ತಿಲ್ಲ ಅಣ್ಣ.
ಹಾ,
ಬರ್ರಿ ಇಟ್ರಾಗ ಇನ್ನ ಬರ್ರಿ.
ಇವ್ರ ಬಗ್ಗೆನೂ ಗೊತ್ತೈತಿ ನಿನಗ?
ಏ ಸಕಲ ಕಲ ವಲ್ಲಭ.
ಹೌದ್ರಿ?
ಹಾ ಜೈ ಮಂಗಲಂ ಜನ್ಮ ಪಾರ್ವತಿ ಶಿವರ ಮಹಾದೇವ್ ಶ್ರೀ ಶರಣ ಬಸವೇಶ್ವರ ಮಹಾರಾಜ್ ಕಿ
ಹೇಳ್ರಲ್ಲ ಏನಾರ ಇದ್ರ.
ಜೈ.
ಜೈ.
ಇದು ಒಂದ ಕೇಳಿಸತ್ತ ಅವ್ರಿಗೆ, ಇದು ಒಂದ ಕೇಳಿಸತ್ತ.
ಹಾ.
ಬರೀ ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಹಾಸ್ಯ ಪ್ರಸಂಗವನ್ನು ನೀಡಿರುವ ನಮ್ಮ ಉತ್ತರ ಕರ್ನಾಟಕದ ಪ್ರಚಂಡ ಕುಳ್ಳ ಎಂದೇ ಖ್ಯಾತಿ ಪಡೆದಿರುವ ನಮ್ಮ ಜಿ ಕನ್ನಡ ಬಾಯಿನ ಖ್ಯಾತ ಕಾಮಿಡಿ ಕಿಲಾಡಿಗಳು ನಮ್ಮ ಸಂಜು ಬಸವನವರಿಗೆ ಬಲಿ ಜೋರಾದ ಚಪ್ಪಾಳೆ.
ಓಕೆ, ಈಗ ಮತ್ತೆ ಈಗ ತಮ್ಮೆಲ್ಲರಿಗೆ ಹಾಸ್ಯ ಹಾಡುಗಳ ಮಧ್ಯದಲ್ಲಿ ಈಗ ಒಂದು ಬ್ಯಾಟ್ರಿ ಚಾರ್ಜ್. ಬ್ಯಾಟ್ರಿ ಚಾರ್ಜ್ ಮಾಡ್ಲಿಕ್ಕೆ ಇವತ್ತೊಂದು ಪವರ್ ಬ್ಯಾಂಕ್ ತಗೊಂಡು ಬಂದೇವಿ. ಅದು ಬೆಂಕಿ ಲತಾ ಅವರ ಒಂದು ಅದ್ಭುತವಾಗಿರುವಂಥ ನೃತ್ಯದ ಜೊತೆಗೆ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯನ್ನು ಬರಲಿ. ಈಗ ಒಂದು ಸೊಗಸಾದ ನೃತ್ಯ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ ನಮ್ಮ ಬೆಂಕಿ ಲತಾ. ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲೆ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ ನೈಟಿ ಊಟಿ ಹೆಚ್ಚಾತ ಗೆಳತಿ, ಊಟಿ ಹೆಚ್ಚಾತ. ಓಕೆ, ಈಗ ಒಂದು ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ. ಬಿಡು, ಮುಗಿದೈತೆ ಹಾಡು ಬಿಡು. ಓಕೆ, ತುಂಬಾ ಧನ್ಯವಾದಗಳು.
ಏ ಸಂಜು ಬಾಯಿಲ್ಲಪ್ಪಿ ಸರ್ ಮಾತಾಡ್ಸ.
ಏನು ಮನುಷ್ಯರು ಹುಟ್ಟಿಲ್ ನೀ?
ಏಯ್ ಗೊತ್ತಾಗದಿಲ್ಲ.
ಏನು ಅರ್ಧ ಪಾಲು ಕೊಡ್ಬೇಕು ಅಣ್ಣ ತಮ್ಮರು ನಾವು.
ತಗೊಂಡೋಗು.
ಏಯ್ ಏಯ್ ಏ ಬಾಯ್ಲೆ ಸಂಜು. ಅಲ್ಲೋ ಗೊತ್ತಾಗಲ್ಲ. ಅಲ್ಲ ಹೊಲ ನೀನ ಬಿತ್ತೋಲೆಕ್ಕ ಕಡಿ ಬದುನ್ಯಾಗರ ಅಡ್ಡಾಡಿ ಹೋಗಿದ್ವಲ್ಲ ನೀನು. ಏ ಸೆಟ್ ಏಯ್ ಅಣ್ಣ 25 ವರ್ಷ ಅದನಂತ ನೋಡ.
25.
ಏಯ್ ನೀ ಸಾಯ್ತೇವಿ ನೀ ನಾಳೆ ವಿಡಿಯೋ ವೈರಲ್.
ಸೈತಿ ನೋಡಿ ನೀ.
ಸಂಜೆ ಒಂದ್ 8 ದಿನ ಜಳಕ ಮಾಡಬೇಡ, ಮುತ್ತು ಜಾರಿ ಹೊಕ್ಕವು.
ಇಲ್ಲ, ಇಂಥವ್ ರಗಡಾಗಿದಾವ ಮೊದ್ಲು.
I can't believe this. Okay, thank you.
ಧನ್ಯವಾದಗಳು.
ಈಗ ನಮ್ಮ ಕವಿತಾಜಿ ಮತ್ತು ನಮ್ಮ
ಹಾ, okay, Kavitha and
ಏ ಬಾ ಏ ಕವಿತಾ ನಾ ಹಾಡ್ತೀನಿ ಬಾ.
Kavitha and music Mylari ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ, ಕೇಳಿ ಆನಂದಿಸಿ ಬಂಧುಗಳೇ. ಹೆಮ್ಮೆಯ ನಮ್ಮ ಸಹೋದರಿ ಪಲ್ಲವಿ ಬಿಜಾಪುರ್, ಬನ್ನಿ ಜೋರಾದ ಚಪ್ಪಾಳೆ. ವಿಶೇಷ ಏನಪ್ಪಾ ಅಂತಂದ್ರೆ ಅದು ನಿಮ್ಮೂರಿನ ಮೊಮ್ಮಗಳು. ಇನ್ನೊಂದು ಜೋರಾದ ಚಪ್ಪಾಳೆಯನ್ನು ಬರಲಿ. ಸಾಕಷ್ಟು ಹೆಸರನ್ನು ಮಾಡಿರುವಂತಹ ನಿಮ್ಮೂರಿನ ಕೀರ್ತಿಯನ್ನು ತಂದಿರುವಂತಹ ನಮ್ಮ ಸಹೋದರಿ ಪಲ್ಲವಿ ಬಿಜಾಪುರ ಅವರಿಗೆ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ. ಹಾಗೆ ಮುಂದಿನ ಆಹ್ವಾನವನ್ನು ಮಾಡ್ತಾ ಇದ್ದೇನೆ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು, ಉತ್ತರ ಕರ್ನಾಟಕದ ಅತಿ ಹೆಚ್ಚು ಸಹಸ್ರಾರು ಅಭಿಮಾನಿ ಬಳಗನೆ ಹೊಂದಿರುವ ಕಾಮಿಡಿ ಕಿಂಗ್ ಎಂದು ಖ್ಯಾತಿ ಪಡೆದಿರುವ ಜವಾರಿ ಭಾಷೆಯ ಜೋಕು ಮಾಸ್ಟರ್ ನಮ್ಮ ಸಂಜು ಬಸಯ್ಯನವರಿಗೆ ಬರಲಿ ಜೋರಾದ ಚಪ್ಪಾಳೆ. ಹಾಗೆ ಅವರ ಧರ್ಮಪತ್ನಿ ನಮ್ಮ ಹೆಮ್ಮೆಯ ಸಹೋದರಿ ಸಕಲ ಕಲಾ ವಲ್ಲಭೆ ನಮ್ಮ ಪಲ್ಲವಿ ಅವರಿಗೆ ಬರಲಿ ಜೋರಾದ ಚಪ್ಪಾಳೆ, ಪಲ್ಲವಿ ಬಳ್ಳಾರಿ ಅವರಿಗೆ ಕೂಡ. ಹಾಗೆ ಇನ್ನೋರ್ವ ಹಾಸ್ಯ ದಿಗ್ಗಜರು ನಮ್ಮ ಆತ್ಮೀಯ ಸಹೋದರರು, ನಮ್ಮ ಯಾವತ್ತು ಸಂಜು ಬಸವನವರು ಎಷ್ಟೋ ಸಲ ಕನ್ಫ್ಯೂಸ್ ಆಗಿದ್ದೇವೆ ಮೊದಲು, ಅವ್ರು ಕರ್ಸೋಕ್ಕಿಂತ ಮೊದಲು ಈ ಸಂಜು ಅವ್ರನ್ನ ಕರೆಸ್ತಿದ್ದೇವೆ ನಾವು. ನಮ್ಮ ಸಂಜುನವರಿಗೆ ಬರಲಿ ಜೋರಾದ ಚಪ್ಪಾಳೆ. ನಮ್ಮ ಸಂಜು ಜಾಲಿಕಟ್ಟಿ ಅವರಿಗೆ ಅದ್ಭುತವಾದಂತಹ ಹಾಸ್ಯ ಕಲಾವಿದರು, ಕಾಮಿಡಿ ಗ್ಯಾಂಗ್ಸ್ನ ಖ್ಯಾತ ಹಾಸ್ಯ ಕಲಾವಿದರು, ಅವರಿಗೂ ಕೂಡ ಪ್ರೀತಿಯ ಸ್ವಾಗತದ ಜೊತೆಗೆ ಈಗ ಮತ್ತೆ ಮುಂದಿನ ಗೀತೆಗೆ ಧ್ವನಿಯಾಗಲಿದ್ದಾರೆ ತಂಡದ.
ಹಾ, ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಶಬಾಷ್ ಮಾನು ಕೊಡಾಕ ಕೂತಿರಿ ಇವತ್ತು ಗೊತ್ತಾಗಿತ್ತು ನನಗೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ಸಾವು ಬದುಕಿನ ಮಧ್ಯೆ ನಾಲ್ಕು ಜನರಿಗೆ ಸಂತೋಷ ಪಡಿಸಿದ್ದೆ ನಿಜವಾಗಿದ್ರೆ ನನ್ನ ಪ್ರೀತಿಯ ಅರಳುಗುಂಡಿಯ ಜನತೆ ಚಪ್ಪಾಳೆ ತಡ್ತಾರೆ, ಕಲಾವಿದರನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳ್ತಾ ಈಗ ಮುಂದಿನ ಗೀತೆ ನಮ್ಮ trending star music Mylari ಅವರ ಧ್ವನಿಯಲ್ಲಿ.
Hello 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 hello.
ಹಾಸ್ಯಕ್ಕೂ ಸೈ, ನೃತ್ಯಕ್ಕೂ ಸೈ, ಜಾನಪದಕ್ಕೂ ಸೈ ಎನ್ನುವಂಥ ನಿಟ್ಟಿನೊಳಗೆ ಈಗ ಒಂದು ವಿಶೇಷವಾಗಿರುವಂತಹ ಡ್ಯಾನ್ಸ್ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ ಬೆಂಕಿ ಲತಾ ಫ್ರಾಮ್ ಕರದಂಟಿನ ನಾಡು ಗೋಕಾಕಿನ ಹೆಮ್ಮೆಯ ನೃತ್ಯಗಾರ್ತಿ. ಈಗ ಬೆಂಕಿ ಲತಾ ಅವರಿಂದ ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ. ತಾಯಂದ್ರ ಭಾಳ ಜನ ತುಂಬಿಕೊಂಡಿದ್ದೀರಿ, ತಾಯಂದ್ರ ಆಶೀರ್ವಾದ ಭಾಳ ದೊಡ್ಡದು. ಯಾವ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲ್ ಕೂತವ್ರ ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ. ಯಾಕಪ್ಪ ಅಂತಂದ್ರೆ ಸರ್ಕಾರ ನಿಮ್ಮ ಪರವಾಗಿ ನಿಂತು ಬಿಟ್ಟೈತಿ. ಈಗ 2-2 ಸಾವಿರ ರೂಪಾಯಿ ಕೊಡತ್ತಾರ, ಬಸ್ ಫ್ರೀ ಮಾಡಿಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರ ತಿಂಗಳದಾಗ 20 ಸಲ ತವ್ರ ಮನೆಗೆ ಹೋಗಕ್ಕೆ ಹೋಗ್ಬ್ಯಾಡ್ರಿ ಅವ್ವ, ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ್ಯ ಇರಲಿ. ಯಾಕಂದ್ರೆ ಅವ್ರಿಗೂ ಹಳಿ ಡವ್ಗಳು ಫ್ರೀ ಅದಾವ್ರಿ, ಬಸ್ ಈ ಕಡೆ ಕರೆಸ್ಬಾರ್ದಂತ ಅವ್ರು. ಇನ್ನೊಂದು ಬಸ್ನಾಗ ಹತ್ತದ ಹತ್ತಿರಿ, ಬಾಗಲತ್ತು ಮಾಡಿರ್ತಾರೆ, ಬಾಗಲಂದು ಹತ್ತಿರ ಅವಾಗ ಕಿಟಕಿಯಿಂದ ಯಾರು ಹತ್ತಕ್ಕೆ ಹೋಗ್ಬ್ಯಾಡ್ರಿ. ನಮ್ಮ ಮೈಲಾರೇನ ಹೇಳ್ತಿರ್ತಾನೆ ಅವ್ರು ಕೊಪ್ಪಳ ಹತ್ರ ಮೊನ್ನೆ 1.5 ಕ್ವಿಂಟಲ್ ಹೆಣ್ಮಗಳು ಕಿಟಕಿಯಾಗ ಹತ್ಲಕ್ಕೆ ಹೋಗಿ ನಡಬರ ಸಿಗಿ ಬಿದ್ದಿದ್ದಳ ಹತ್ರ ಹಂಗನು ಆಗ್ತಿರ್ತಾವು. ಓಕೆ, ತಮಾಷೆಗೋಸ್ಕರ ಈಗ ಒಂದು ಡ್ಯಾನ್ಸ್ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ ತಂಡದ ನೃತ್ಯಗಾರ್ತಿ ನಮ್ಮ ಬೆಂಕಿ ಲತಾ ಅವರು. ಇತ್ತೀಚೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಅಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ನಮ್ಮ ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ 4 ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ 4 ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ 4 ಜನರ ವಾಸಿ ಮಾಡ್ಬೋದು, ಒಬ್ಬರು ಇಂಜಿನಿಯರ್ ಆದ್ರೆ ಹಬ್ಬಬ್ಬ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದ್ರೆ ಇಷ್ಟೂ ಜನರಿಗೆಲ್ಲ ಅನ್ನ ಹಾಕೋದನ್ನಂತ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗ ಮುಂದಿನ ಆಕರ್ಷಣೆಯಲ್ಲಿ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ ಸಹೋದರಿ ಕವಿತಾ ಚಳಗೇರಿ ಅಂಡ್ ಸುರೇಶ್ ಹಿಚ್ಕೇರಿ ಅವರು. ಹಾಗೆ ವೇದಿಕೆ ಬರಮಾಡಿಕೊಳ್ಳೋಣ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ ಅಕ್ಕನ ಮಗಳ ಕಾಸ ಖ್ಯಾತಿಯ 100 ಹುಡುಗಿಯರು ನೋಡಿದರು ಅನ್ನುವಂತಹ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಹೆಮ್ಮೆಯ ಗಾಯಕ ನಮ್ಮ ಶಿವ ಹುಗಾರವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ.
ಅಷ್ಟೇ ಕೊಡ್ತಾನ.
ಮಾಮ ಇರ್ಲಾರ್ದ ನಮ್ಗಟ್ ಕೊಡು. ಏಯ್ ಏ ಅಲ್ಲಿ ಮಾಮ ಏನ್ರಿ ಕೊಡ್ತಾನ? ಏ ಅಣ್ಣ, ಒಂದು ಹುಡುಗ ಬರ್ರಿಪ್ಪ ಬಂತು.
ಓಕೆ,
ನಾ ನೀ ಅಟ್ ಬರಿಗಟ್ಟೆ. ಏಯ್ ನೀ ಅಯ್ಯೋ.
ಹಾ ಓಕೆ, ಈಗ ಬನ್ನಿ ಒಂದು ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು, ಗಂಡನ ಮನೆ ಹೊರಸಲಾದ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಸೌಂಡ್ ಎಂಟರ್ಟೈನ್ಮೆಂಟ್.
ಅದಕ್ಕೋಸ್ಕರ ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೋರಿ, ಜೀವನ ಚಂದ ಇರ್ತೈತಿ. ಯಾಕಂದ್ರೆ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ಇಂಥ 10 ಹುಡುಗಿಯರು ಹೋದ್ರೆ ಏನಾಯ್ತ, 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಸೌಂಡ್ ಭದ್ರೋಣ.
ತುಂಬಾ ಧನ್ಯವಾದಗಳು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಹಾಗೆ ನಮ್ಮ ಕವಿತಾಜಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮತ್ತೆ 100 ಹುಡುಗಿಯರು ನೋಡಿದರು ಖ್ಯಾತಿಯ ಹೆಮ್ಮೆಯ ಗಾಯಕರು ನಮ್ಮ ಶಿವ ಹೂಗಾರ್ ಅವರು ಹಾಗೆ ಮತ್ತೆ ವೇದಿಕೆಗೆ ಅವರ ಜೊತೆಗೆ ನಮ್ಮ ಶಿವ ಹೂಗಾರ್ ಅವರು ಒಂದು ಎಂಟರ್ಟೈನ್ಮೆಂಟ್ ಗೀತೆ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ,
ಸುನಿಲ್ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ 500 ರೂಪಾಯಿ ಕೊಟ್ಟಿದ್ದಾರೆ.
ತುಂಬಾ ಧನ್ಯವಾದಗಳು. ಗೊತ್ತು ಸರ್, ಪರಿಚಯ ಇದ್ದಾರೆ. ನಮ್ಮ ಸುನೀಲ್ ಗುಡುಗುಂಟಿ ಮಠ ನಮ್ಮ ಉದಯ್ ಕಾಮಿಡಿಯ ಖ್ಯಾತ ಹಾಸ್ಯ ಕಲಾವಿದರು. ಮ್ಯೂಸಿಕ್ ಮೈಲಾರಿ ಅವರಿಗೆ 501 ರೂಪಾಯಿ ಕಾಣಿಕೆ. ಸರಿ ಸರಿ ಸಾರಿ, ಸುನೀಲ್ ಗುಜ್ಗುಂಡ ನಮ್ಮ ಸರಿಗಮಪ ಖ್ಯಾತ ಗಾಯಕರು, ನಮ್ಮ ಜೌರಿಗೆ ಹೆಮ್ಮೆ ಗಾಯಕರು, ನಮ್ಮ GTVಯ ಗಾಯಕರು, ಅವರ ಸಹೋದರರಾಗಿರುವಂಥವರು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ 501 ರೂಪಾಯಿ ಕಲಾ ಕಾಣಿಕೆ ನೀಡಿದ್ದಾರೆ.
Thank you ಅಣ್ಣ, thank you so much. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಇನ್ನೂ ಅತಿ ಹೆಚ್ಚು ಒಳ್ಳೊಳ್ಳೆ ಕ್ಷೇತ್ರದೊಳಗೆ ಬರಲಿ. ಜೀ ಕನ್ನಡ, ಕಲರ್ಸ್ ಕನ್ನಡದೊಳಗೆ ಇನ್ನೂ ಅತಿ ಹೆಚ್ಚಿನ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಅಲ್ಲಿ ಗುರುತಿಸ್ಕೊಳ್ಳಿ. ನಮ್ಮ ಸುನಿಲಣ್ಣ ಆಗಿರ್ಬೋದು, ಬಾಳು ಮಾಮ ಆಗಿರ್ಬೋದು, ನಮ್ಮ ಹನುಮಂತನ ಆಗಿರ್ಬೋದು, ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ನಮ್ಮ ಎಲ್ಲ ಕಲಾವಿದರಿಗೂ ಕೂಡ ಒಂದು ಅವಕಾಶಗಳು ಸಿಗಲಿ ತಮ್ಮಲ್ಲಿ. Thank you ಅಣ್ಣ, thank you so much, thank you ಅಣ್ಣ. ನಿಮ್ಮ ಪ್ರೀತಿಗೆ ಯಾವತ್ತೂ ಸದಾ ಚಿರಋಣಿ.
ನಿಮ್ಮ ಪ್ರೀತಿ ಅಭಿಮಾನ ಯಾವತ್ತೂ ಹೀಗೆ ಇರಲಿ.
ಕೆಳಗಡೆ ಕೆಳಗಡೆ ಪ್ಲೀಸ್ ಪ್ಲೀಸ್ ಪ್ಲೀಸ್,
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಒಂದು ವರ್ಷದ ಹಿಂದೆ ಮೈಲಾರಿ ಅಂದ್ರೆ ಯಾರತ್ತೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ.
ಕೆಳಗಡ್ರಿ ಕೆಳಗ.
ಆದ್ರೆ ಇವತ್ತು ಮೈಲಾರಿ ಅಂದ್ರೆ ಪ್ರತಿಯೊಂದು ನೋಡ್ರಿ, ಮೈಲಾರಿ ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ, ಹಂಗಾಗಿ ಬಿಟ್ಟೈತಿ ಇವತ್ತು. ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವ ಹೇಳಿ ಹೇಳಿ ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವ, ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಸಹಸ್ರಾರು ಅಭಿಮಾನಿ ಬಳಗವನ್ನೇ ಹೊಂದಿರುವ, ಟ್ರೆಂಡಿಂಗ್ ಸ್ಟಾರ್ ಎಂದೇ ಖ್ಯಾತಿ ಪಡೆದಿರುವ, ಯಾದಿ ಮೇಲ ಶಾದಿ ಖ್ಯಾತಿಯ ಇವತ್ತು ಹಾಸ್ಯಕ್ಕೂ ಸೈ, ಸಂಗೀತಕ್ಕೂ ಸೈ, ಜಾನಪದಕ್ಕೂ ಸೈ, ನೃತ್ಯಕ್ಕೂ ಸೈ ಎನ್ನುವಂತಹ ಸಕಲ ಕಲಾವಲ್ಲಭ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರ್ ಅವರಿಗೆ. ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅಪ್ಪಾಜಿ ಮೆಲೋಡೀಸ್ ಕುಡುಗುಂಟಿ ತಂಡ ಒಂದು ಹೆಮ್ಮೆಯ ತಂಡದ ಸಾರಥಿ. ಹಾಗೆ ನಮ್ಮಂಥ ಸಾಕಷ್ಟು ಕಲಾವಿದರಿಗೆ ಇವತ್ತು ಅವಕಾಶ ನೀಡಿ ಬೆಳೆಸ್ತಿರುವಂತಹ ಹೆಮ್ಮೆಯ ಕಲಾವಿದರು ಮ್ಯೂಸಿಕ್ ಮೈಲಾರಿ ಅವರ ಒಂದು ಧ್ವನಿಯಲ್ಲಿ ನೇರವಾಗಿ ಭಕ್ತಿಗೀತೆಯ ಜೊತೆಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಓಕೆ, ಅದು ಬ್ಯಾರೆ ನೀತಿ ಖ್ಯಾತಿಯ ಸಹೋದರ ಸುರೇಶ್ ಇನ್ಶೇರಿಯವರ ಧ್ವನಿಯಲ್ಲಿ ಒಂದು ಸುಂದರವಾದ ಭಕ್ತಿಗೀತೆ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದೇವೆ, ಕೇಳಿ ಆನಂದಿಸಿ. ಆಮೇಲೆ ಇನ್ನೊಂದು ಸೂಚನೆ, ಸೌಂಡ್ ಸಿಸ್ಟಮ್ ಮುಂದೆ ನಿಂತಂತ ನಮ್ಮ ಅಣ್ಣ ತಮ್ಮಂದಿರು ದಯವಿಟ್ಟು ಸೈಡಿಗೆ ಸರ್ಕೋಬೇಕು, ಯಾಕಂದ್ರೆ ಸೌಂಡ್ ಸ್ಪ್ರೆಡ್ ಆಗಿ ಮುಂದ್ಗಡೆ ಹೋಗಲ್ಲ ಅದು.
ದಯಮಾಡಿ ಕೂತ್ಕೋಬೇಕು.
ಆಮೇಲೆ
ಕಾರ್ಯಕ್ರಮ ನಿಮ್ಮ ಸಂಬಂಧ ಮಾಡ್ತಾ ಇದ್ದೀವಿ, ಪ್ಲೀಸ್ ದಯಮಾಡಿ ಸಹಕಾರ ನೀಡಿ, ನಮಗೆ ಸಹಕಾರ ಬೇಕು.
ಸರ್ ಪ್ಲೀಸ್, ವೇದಿಕೆ ಮೇಲೆ ಕಲಾವಿದರನ್ನ ಹೊರತುಪಡಿಸಿ ದಯವಿಟ್ಟು ಕಮಿಟಿಯವರು ಕೂಡ ಇರಬಾರದು, ವಿನಂತಿ ತಮ್ಮಲ್ಲಿ.
ನೀವೆಲ್ಲ ಕೂತ್ಕೋಬೇಕು ದಯಮಾಡಿ, ಯಾರೂ ವೇದಿಕೆ ಮೇಲೆ ಇರಬಾರ್ದು.
ಬನ್ನಿ, ಈಗ ನೇರವಾಗಿ ಒಂದು ಭಕ್ತಿ ಗೀತೆ ಜೊತೆಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಹಲೋ,
ಗ್ರಾಮದ ಆರಾಧ್ಯ ದೈವವಾಗಿರುವಂತಹ ಶ್ರೀ ಶರಣಬಸವೇಶ್ವರ 203ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಅಪ್ಪಾಜಿ ಮೆಲೋಡೀಸ್ ಕುಡುಗುಂಟಿ ತಂಡದ ಒಂದು ಹಾಸ್ಯರಸ ಮಂಜರಿ ಕಾರ್ಯಕ್ರಮ ಈಗ ಒಂದು ಭಕ್ತಿ ಗೀತೆಯ ಜೊತೆಗೆ ಪ್ರಾರಂಭಿಸೋಣ, ಕೇಳಿ ಆನಂದಿಸಿ.
ದಯಮಾಡಿ ಕೂತ್ಕೋಬೇಕು, ದಯಮಾಡಿ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ನೋಡುವ ಕುದುರೆ ಒಂದು ಗಾನ ಯೋಗಿಯಾಗಿ ಗಾನ ಸುಧೆಯನ್ನು ನೀಡ್ತಾ ಬಂದಿರತಕ್ಕಂಥ ಮತ್ತೊಮ್ಮೆ ಮ್ಯೂಸಿಕ್ ಮೈಲಾರರಿಗೆ ಈಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಉದ್ಘಾಟಕರಿಗೂ, ಭಾವಚಿತ್ರಕ್ಕೆ ಪೂಜೆ ಮಾಡಿರ್ತಕ್ಕಂಥ ಎಲ್ಲ ಮಾನ್ಯರಿಗೂ, ಗಣ್ಯ ವ್ಯಕ್ತಿಗಳಿಗೆ ಹೃತ್ಪೂರ್ವಕವಾದಂಥ ವಂದನೆ ಅಭಿನಂದನೆಗಳು ಹೇಳಿ ಈ ಒಂದು ವೇದಿಕೆಯನ್ನು ಖಾಲಿ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಎಡೆ ಮಾಡಿಕೊಡ್ಬೇಕಂತೇಳಿ ಆ ಮಾನ್ಯರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ದಯಮಾಡಿ
ದಯಮಾಡಿ ದಯಮಾಡಿ ಇಲ್ಲಿದ್ದವರೆಲ್ಲರೂ ಸ್ವಲ್ಪ ಸರಿ ಬಿಡ್ರಿ, ಅವ್ರು ಬೈಲತ್ತಾರ.
ವೇದಿಕೆಯಿಂದ ಎಲ್ಲ ಯುವಕ ಮಿತ್ರರು ಕೆಳಗಿಳಿಬೇಕು.
ಸೈಡಿಗೆ ಸರ್ರಿ, ವಯರ್ ಎಲ್ಲ ಅಣ್ಣ ಸೈಡ್ ರೀ ಸ್ವಲ್ಪ. ಯಶಸ್ವಿ ಮೇಡಮ್ ಕಾರ್ಯಕ್ರಮ ಎಲ್ಲರೂ, ನಮ್ಮ ಒಬ್ಬರದೇ ಇಲ್ಲ, ನಿಮ್ಮೆಲ್ಲರದ ಕಾರ್ಯಕ್ರಮ ಎಲ್ಲರೂ ಕೂಡ ಯಶಸ್ವಿ ಮೇಡಮ್. ಸ್ವಲ್ಪ ಸೈಡಿಗೆ ರೀ ಎಲ್ಲರೂ. ಶ್ರೀ ಶರಣಬಸವೇಶ್ವರರ 200 ಜಾತ್ರಾ ಮಹೋತ್ಸವ, 203ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಶರಣಬಸವೇಶ್ವರ ಕಲಾ ನಾಟ್ಯ ಸಂಘದ ವತಿಯಿಂದ ಹಮ್ಮಿಕೊಂಡಿರತಕ್ಕಂಥ ಹಾಸ್ಯ ರಸಮಂಜರಿ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸಾಮಾಜಿಕ ಜಾಲತಾಣದ ಟ್ರೆಂಡಿಂಗ್ ಸ್ಟಾರ್ ಎಂದೇ ಖ್ಯಾತಿಯಾಗಿರ್ತಕ್ಕಂಥ
ಸ್ಟೇಜ್ ಮೇಲಿಂದ, ಸ್ಟೇಜ್ ಮೇಲಿಂದ ಎಲ್ಲ ಯುವಕ ಮಿತ್ರರು ಸ್ಟೇಜ್ ಮೇಲಿಂದ.
ಶ್ರೀ ಮ್ಯೂಸಿಕ್ ಮೈಲಾರಿ ಅವರು ವೇದಿಕೆಯನ್ನು ಅಲಂಕರಿಸಿರ್ತಾರೆ.
ದಯವಿಟ್ಟು ಯಾರೂ ಅನ್ಯತಾ ಭಾವಿಸಬಾರ್ದು, ಎಲ್ಲರೂ ಕೆಳಗಡೆ ಹೋಗ್ಬೇಕು, ನನ್ನ ಹಿಡ್ಕೊಂಡೆ ಕೆಳಗಡೆ ಹೋಗ್ಬೇಕು ಪ್ಲೀಸ್, ದಯವಿಟ್ಟು ಪ್ಲೀಸ್ ಬನ್ನಿ. ಅದು ತೋರಪ್ಪ ಯುವ ಮಿತ್ರರೇ. ಈಗ ನೇರವಾಗಿ ಮೈಲಾರಿ ಅವ್ರ ಕೈಡಗ ಒಂದು 5 ನಿಮಿಷ
ಈಗ.
ಹಲೋ
ದಯವಿಟ್ಟು ಕೆಳಗಡೆ ಹೋಗ್ರಿ please.
hello hello check hello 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 check.
ಹಾಂ,
ಬಂಧುಗಳೇ, ಇವತ್ತಿನ ದಿನ
ಮುಂದಿನ ಕಾರ್ಯಕ್ರಮವನ್ನು ಸುರೇಶ್ ಹಿಂಚಿಗೇರಿ ಅವರು ನಡೆಸ್ಕೊಳ್ಬೇಕಂತೇಳಿ ಆ ಮಾನ್ಯರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸರ್. ಓಕೆ.
ಓಕೆ.
ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರೆಲ್ಲ ಕೆಳಗಡೆ ಹೋಗಬೇಕು. ದಯಮಾಡಿ ದಯಮಾಡಿ ವೇದಿಕೆ ಮೇಲೆ ಇದ್ದವರೆಲ್ಲ ಕೆಳಗೆ ಹೋಗಬೇಕು. ವೇದಿಕೆ ಮೇಲೆ ಇದ್ದವರೆಲ್ಲ ಕೆಳಗಡೆ ಹೋಗಬೇಕು.
ಹಾಂ.